ಏನಪ್ಪ ಬ್ಯಾಸ್ಗಿ ಬಿಸಿಲ, ಅವು ನಾವು ಗಿಡಗಳು ಒಣಗಾಕತ್ತಾವು. ಆ ಸಂಗಿ ಕೆನಾಲ್ ಬಿಟ್ರು ಇನ್ನ ನಮ್ದು ಯಾವಾಗ ಬಿಡ್ತಾರೋ ಏನು ಸುದ್ದಿ. ಬಾವಿನೂ ಒಣಗಾಕತ್ತಾವು, ಬೋರ್ನು ಕಮ್ಮಿ ಆಗೈತಿ ನೀರ, ಕಾಯೆಲ್ಲ ಬೇಯಿಸ್ಬಿಟ್ಟೈತಿ. ಏನು ಮಾಡೋದಿನ ರೇಟ್ ಎಟ್ ಹತ್ತೈತೋ ಏನು ಸುದ್ದಿ ಮಾರ್ಕೆಟ. ಏ ನಮ್ಮ ಮನೆ ಬರ್ದಾಗ ಇದ್ದಂಗೆ ಆಕೈತಿ. ಸುಮ್ ಬೆಳಿದಟ್ಟು ಕೆಲಸ ಇರ್ತೈತೆ ನಮ್ದು, ಬೆಳಿತೀವಿ. ರೇಟ್ ಯಾರ ಕೈಯಾಗಿಂದ ಮರ್ನ ಮಾರಾಟ ಏನು ನಮ್ಮ ಕೈಯಾಗೈತೆ, ಏನು ಇದ್ದಂಗೆ ಆಕತ್ ನೋಡೋಣ.
ನಾ ಅಪ್ಪನ ಕಾಣಲ್ಲ ಏನಪ್ಪ, ಎಲ್ಲಿ ಅದಾನ? ಅಲ್ಲಿ ಅದಾನ ಹೋಗೋಣ. ಯಪ್ಪ,
ಬರ್ಪ.
ನಿಂಬಿಕಾಯಿ ಹರಿಯತ್ಯಾ?
ಹ್ಞೂ ನೋಪ.
ಯಪ್ಪ, ನಂದು ಎರಡು ದಿನದ ರಜಾ ಮುಗೀತು, ನಾ ಏನು ಹೊಕ್ಕಿನಿ ಏನ, ನನ್ ಚಿಂತೆ ತಗೊಳಕ್ ಹೋಗ್ಬೇಡ.
ಹ್ಞೂ ನನಗೇನಾಕೈತೋ, ನಾ ಆರಾಮ ಇರ್ತೀನಿ, ನೀ ನನ್ ಚಿಂತೆ ಮಾಡಕ್ ಹೋಗ್ಬೇಡಪ್ಪ.
ಯಪ್ಪ, ನನಗೆ ಎಲ್ಲಾ ಗೊತ್ತೈತಿ. ಎರಡ್ ದಿವ್ಸ ಆತ್ ನಾ ಬಂದ, ಎಲ್ಲಾ ಪರಿಸ್ಥಿತಿ ಗೊತ್ತಾಗೈತಿ. ನಾ ಬಂದ್ ನೋಡಿ ನಾಳೆ ಈಗ ನಿಂಗ ಸರಿಯಾಗಿ ಊಟ ಮಾಡ್ಲಾರ್ದ ಹೊಟ್ಟಿ ಸುಟ್ರ ಹೆಂಗ್ ನೀನ್ ನಿನ್ ಗತಿ ಏನೇನು? ನಾ ಇದ್ರ ಹಾಸ್ಟೆಲ್ದಾಗ ಇರವ, ನೀ ಇದ್ರ ಊರಾಗಿರವ. ನಾನು ತಾಯಿ ಕಳ್ಕೊಂಡ ಪರದೇಶ ಏನು, ಇನ್ ನಿನ್ ಬಿಟ್ರ ನನಗ್ ಯಾರದಾರ? ಇನ್ ನಿನ್ ಕಳ್ಕೊಂಡ್ರ ನನಗ್ ಯಾರ್ ದಿಕ್ಕದಾರಪ್ಪ?
ಏ ಹುಚ್ಚಿ, ನನಗೇನಾಕತಿ? ನಾ ಹೋದ್ರೆ ಏನಾತ? ನೀನ್ ಪ್ರೀತಿ ಮಾಡು, ನಿಮ್ ಕಾಕ ಅದನ ಚಂದಗ ನೋಡ್ಕೋತಾನ.
ಕಾಕ ಎಲ್ಲ ಅದಾನ, ಆದ್ರ ನಿನ್ನಂಗ ಆಕತನ ಅಪ್ಪ ಅಪ್ಪನ, ಕಾಕ ಕಾಕನ.
ಹೌದಪ್ಪ ಹೌದು, ಬಾ ದೊಡ್ಡವ ಅದಲ್ಲ. ಕಾಕ ಇದ್ರೆಟ್ಟು ಸತ್ರೆಟ್ಟು, ನಿಮ್ಮಪ್ಪ ಚಂದಿದ್ರ ಸಾಕ್ ನಿಂಗ.
ನಾ ಎಲ್ ಹಂಗ ಚಿಗವ, ಸುಳ್ಳು ಹೇಳಕ್ ಹೋಗ್ಬೇಡ ನೀ ಒಟ್ಟ.
ಏನು ನಾನೇ ಸುಳ್ಳು ಹೇಳ್ತೀನಂತಿ? ಅಷ್ಟ್ ದೊಡ್ಡ ಅದೇನಿ? ಬಿಜಾಪುರ್ ನೀರ್ ಹತ್ಯಾವ ತಗೋ ನಿನಗೂ. ನನಗೆ ಹೊಳ್ಳಿ ಮಾತಾಡ್ಲಿಕ್ಕೆ ಎಷ್ಟ್ ಧೈರ್ಯ ನಿನಗ?
ಏ ವಸಂತಿ, ಯಾಕೆ ಹೊಡಿತಿ ಸಣ್ಣ ಹುಡುಗಗ? ಅವೇನ್ ಅನ್ಬಾರ್ದಂದನವ ನಿನಗ? ಕೈ ಮಾಡಕತ್ತಿಲ್ಲ ಅವನ ಮ್ಯಾಲ.
ಎದುರು ಒದಸ್ತಿ
ವಸಂತಿ, ಆ ಪಾಪ ಸಣ್ಣ ಹುಡುಗನ ಕೈ ಮಾಡಾತಿ, ಏನ್ ಮಾಡ್ಯಾನ ಹುಡುಗ?
ಏನ್ರಿ ನೀವ ಸಣ್ಣವ?
ಹಾ
ಎಂತ ದೊಡ್ಡ ದೊಡ್ಡವ್ರೇ ನಿಗುದಿಲ್ಲ ಅಂತ ಮಾತಾಡ್ತಾನಿವ. ಕಾಕ ಸತ್ರು ಪರವಾಗಿಲ್ಲ ಅಂತ ಮಾತಾಡತ್ತಿದ್ದ. ಇದೆಲ್ಲ ಕೆಡ್ಸ್ಕೊಂಡ್ ನಾ ಸುಮ್ ಇರ್ಬೇಕಾ?
ಚಿಗವ್ವ, ನಾ ಎಲ್ ಹಂಗ ಅಂದನಿ?
ಏ ನಿನ್ ಹೊಲಸ್ ಬಾಯಿಲ್ಲ ನನ್ನ ಚಿಗವ್ ಅನ್ಬ್ಯಾಡ್ ನೀ.
ವಸಂತಿ ಹೋಗ್ಲಿ ಬಿಡ, ಸಣ್ಣ ಹುಡುಗ ಐತಿ, ಬಾಯಿ ತಪ್ಪಿ ಅಂದ್ರು ಅಂದಿರ್ಬೋದು. ದೊಡ್ಡವರು ಒಮ್ಮೊಮ್ಮೆ ಹೆಜ್ಜೆ ತಪ್ತಾರ, ಸಣ್ಣ ಹುಡುಗ ತಪ್ಪಿರ ಏನೈತಿ? ಹಾ ಇರ್ಲಿ. ಮತ್ತ ಕಾಕ ಚಿಗೋನ್ ಮ್ಯಾಗ ನನ್ ಮ್ಯಾಗ ಒಟ್ರ ಮ್ಯಾಗ ಬಹಳ ಪ್ರೀತಿ ಅದಾನವ.
ಪ್ರೀತೆ ಪ್ರೀತಿ ದೂರ ಉಳಿತ. ಇವ ಅದಾನಲ್ಲ ಇವ ಯಾರಿಗೂ ಮರ್ಯಾದೆ ಕೊಡಲ್ಲ. ನೀನು ಆಯ್ತು ನಾನು ಆಯ್ತು, ಅವ್ರ ಅಪ್ಪನ ಒಂದ್ ಬಿಟ್ಟು ಯಾರಿಗೂ ಮರ್ಯಾದೆ ಕೊಡಲ್ಲವ.
ಲಕ್ಷ್ಮಣ ಬಿಡ್ರಿ ಅದನ್ನ ಇಲ್ಲಿಗೆ. ಸಂಸಾರ ಅಂದ್ಮೇಲ ಒಂದ್ ಮಾತು ಬರ್ತೈತಿ ಹೊಕ್ಕತಿ. ಈಗ ಅವ ಚಾದ ಅಂಗಡಿ ಸಿದ್ದು ಏನ ಬಿಜಾಪುರಕ್ಕೆ ಹೋಗಾನತ್ತ, ಅವ್ನ ಜೋಡಿ ಅಟ್ಟ ಹಾಸ್ಟೆಲ್ ಸ್ವಲ್ಪ ಬಿಟ್ಟು ಬರ್ತೀನಿ ಅವನ.
ಹ್ಮ್
ಹೋಗಾನ ಬಸ್ಸಿಗೆ ಹೋಗಲಕ್ಕ ಕಳಿಸಿ ಬರ್ತೀನಿ.
ಕಳಿಸಿ ಬರ್ತಿ.
ಈಗ ನೀವು ಮೊದಲು ಮನೆಗೆ ಹೋಗ್ರಿ.
ಹಾಂ ಹ್ಞೂ ಬಾ ತಮ್ಮ, ಪಾಟಿ ಚೀಲ ತೊಗೊಂಡೆ?
ಆಯ್ತಾಯ್ತು.
ಹ್ಮ್ ಅಲ್ಲೇ ಐತಿ, ಎಲ್ಲಾ ಅರ್ಬಿ ಹಾಕೊಂಡ್ ತಯಾರಾಗಿ ಮತ್ತ.
ಏ ಆಗಲೇ ರೊಕ್ಕ ಕೊಟ್ಟಿಲ್ಲ, ಖರ್ಚಿಗೆ ಐದ್ನೂರು ರೂಪಾಯಿ ಅದಾವಿಲ್ಲ?
ಹ್ಮ್ ಅದ.
ಹಾ ತೊಳ್ಕೊಂಡು
ಚಂದಾಗ ಇಟ್ಕೋ, ಅದನ್ನ ಕಳ್ಕೊಬೇಡ.
ಹ್ಮ್.
ಹ್ಞೂ
ಆಯ್ತು ಹೋರಿ.
ರೀ, ನಿಮಗಂತೂ ಏನು ಗೊತ್ತಾಗಲ್ಲ ನೋಡ್ರಿ. ಬರೀ ಅಣ್ಣ ಅಣ್ಣನ್ ಮಗ, ಅಣ್ಣ ಅಣ್ಣನ್ ಮಗ, ಅವನ್ ಹೊತ್ಕೊಂಡ್ ತಿರ್ಗಾಡೋದ್ ಒಂದೇ ಉಳ್ದದ. ಬಂದಾಗೊಮ್ಮೆ ಐದೈದ್ ನೂರ್ ರೂಪಾಯಿ ಕೊಟ್ ಕಳಿಸ್ತಿರಲ್ಲ, ಹೆಂಡತಿ ಬಗ್ಗೆ ಸ್ವಲ್ಪ ಕಾಳಜಿ ಅದ ನಿಮಗ?
ವಾಸಂತಿ, ಮತ್ತೆ ನಾಲ್ಕು ಕೊಲ್ಲಾರ ನಾವು ಯಾರು ಕೊಡ್ಬೇಕ? ಪಾಪ ಬಿಜಾರ್ದ ಒಂದ ಹುಡುಗಿ ಇರ್ತೈತಿ, ನಾಲ್ಕು ಇಪ್ಪತ್ತು ರೂಪಾಯಿ ಬೇಡ, ಅದಕ್ಕೆ ಕೊಟ್ಟಿನಿ, ಏನ್ ತಪ್ಪಾತ? ಇಂಥವೆಲ್ಲ ನೀ ದ್ವಾರ ಮಾಡಕ್ ಹೋಗ್ಬೇಡ. ಆಯ್ತಲ್ಲ ಹೋಗಿ, ನಾ ಬರ್ತೇನೆ.
ಇವ್ರಿಗೆ ಎಷ್ಟ್ ಹೇಳಿದ್ರು ಅಷ್ಟೇ.
ಏನ್ ಮಾಡ್ಬೇಕಪ್ಪ ಶಿವ ಶಿವ, ಒಂದು ತಿಳಿಯಲ್ ನನಗೆ. ಈ ಕಡೆ ಅಣ್ಣನ್ ನೋಡ್ಬೇಕು, ಈ ಕಡೆ ಹೆಂಡತಿ ನೋಡ್ಬೇಕು. ಈಕಿ ಹೇಳಿದ್ರ ಅವ್ರ ಏನ ತಿಳ್ಕೊತಾರ, ಅವ್ರು ಹೇಳಿದ್ರ ಈಕಿ ಏನ ತಿಳ್ಕೊತಾಳ. ಇಂಥದ್ರಾಗ ನಾ ಸಂಸಾರ ನಡ್ಸೋದ ವಜ್ಜೆ ಆಗ್ಬಿಟ್ಟತಿ. ಅಲ್ಲ, ಗಂಡಗೆಲ್ಲ ಮಾಡಿ ಹಾಕ್ತೀನಿ, ಅಣ್ಣಗ ಅಣ್ಣನ ಮಗ ಮಾಡಿ ಹಾಕಕ್ ವಲ್ಯತ್ತಾಳ. ಇಲ್ಲ ಅಂದ್ರ ಅವ ಲಗ್ನ ಮಾಡತ್ತಾಳ. ಅಣ್ಣಗ ಲಗ್ನ ಆಗಂದ್ರ ಅವ ಲಗ್ನ ವಾಲ್ಯತ್ತ ಅವ ತಾನ. ಇಲ್ಲಾಂದ್ರ ಅವ್ರು ಬ್ಯಾರೆ ಮಾಡಿ ಕೊಡು, ಅವ್ರ ಪಾಲ ಕೊಡು, ಅವ್ರು ಬ್ಯಾರೆ ಇರ್ಲ ಈಕತ್ತಾಳ. ಅವ್ರು ಬ್ಯಾರಿದ್ರ ಅವ್ರಿಗೆ ಮಾಡಿ ಹಾಕೋರ ಯಾರು? ಏನು ಒಂದು ತಿಳಿವಲ್ ನನಗೆ. ಇನ್ನ ನಮ್ಮ ಅಣ್ಣ ಸಂಬಾಯ್ತ ಶ್ರೀರಾಮದ ಅಣ್ಣ ಸಿಕ್ಕ ನನ್ನ ಪುಣ್ಯ. ನೋಡುನು ಎಲ್ಲಿಗತ್ತೈತಿ, ನಮ್ಮ ಕೈಯಾಗ ಏನೈತಿ, ನಾವು ನೀಗದಟ್ಟ ಮಾಡೋರು. ಎಲ್ಲ ಭಗವಂತನ ಕೈಯಾಗೈತಿ. ಸಂಸಾರ ದಾಂಡಿಗೆ ಹಚ್ಚೋದು, ಅರ್ಧಕ್ಕೆ ಮುಗಿಸೋದು.
ನಾವ್ ಗಂಡ ಹೆಂಡತಿ ಚಲೋ ಇರೋದು ನಿಮಗ ಸಹಿಸ್ಲಿಕ್ ಆಗವಲ್ದನ್ರಿ? ಹೊಟ್ಟೆ ಖಾರ ಕಲ್ಸ್ದಂಗ ಅಲ್ಲಿತ್ತಿರ್ಬೇಕು. ಆ ಸಣ್ಣ ಹುಡುಗ ಹಚ್ಚಿ ಬೈಸಿ ಮಜಾ ನೋಡ್ತೀರಾ? ಅಂತದ್ಕೆಲ್ಲ ಹೆದ್ರಕಲ್ನ. ನೀವು ಚಲೋದಿರ್ತವ್ರಿ, ಮ್ಯಾಗ ಆಕಳ್ ಮಾರಿ ಒಳಗ್ ಹೋರಿ ಗುಣ.
ನೋಡು ವಸಂತಿ, ಯಾಕೆ ಕಡ್ಡಿ ಒಂದು ಗುಡ್ಡ ಮಾಡಕತ್ತಿ? ಅವ ಸಣ್ಣ ಹುಡುಗ ಅದಾನ, ಅಂದ್ರೂ ಅಂದಿರ್ಬೇಕು, ಅಂದಿಲ್ಲ ನಾ ಏನು ಏನು ಹೇಳಂಗಲ್ಲ. ಈಗ ಅವಂಗ ಯಾ ಯಾರದಾರ ತಾಯಿ ಸತ್ತ ಮಗ ಐತಿ, ನೀನ ತಾಯಿ ಸ್ಥಾನದಾಗ ನಿಂತು ಚಂದಗ ನೋಡ್ಕೋತ ಹೋಗು. ನಿನಗೆ ಏನು ಬೇಕಾಗೈತಿ ಅದನ್ನರ ಹೇಳ ಹಕ್ಕಿಕತ್ತ.
ಏನ್ ಬೇಕಂದ್ರ ಏನ್ ಹೇಳ್ತಾರಿ? ಇವ ಸ್ವಚ್ಛ ಸ್ವಚ್ಛ ಹೇಳಾತೀನ್ರಿ, ನನಗ ನಿಮ್ಗ ಕೂಳ್ ಮಾಡಿ ಹಾಕುದ್ ಆಗುದಿಲ್ಲ. ನೀವ್ ಏನ್ ಮಾಡ್ತೀರಿ ನೋಡ್ರಿ, ನೀವಂತೂ ಈ ಜನ್ಮದಾಗ ಮದ್ವೆ ಆಗುದಿಲ್ಲ, ಅದು ನನಗ್ ಗೊತ್ತೈತಿ. ನಿಮ್ ಆಸ್ತಿ ತಗೊಂಡು ನಿಮ್ ಪಾಡಿ ನೀವ್ ಹೋಗ್ಬಿಡ್ರಿ, ನನಗ ನನ್ ಗಂಡಗ ಬದುಕ್ಲಿಕ್ ಬಿಡ್ರಿ ಸ್ವಲ್ಪ.
ವಸಂತಿ, ಪಾಲ್ ಪಾಲತ್ತ ಯಾಕೆ ಬಡ್ಕೊಳಕತ್ತಿ? ನಾರ ಯಾರಿಗೆ ಮಾಡಕತ್ತೀನಿ? ಎಲ್ಲ ಮಾಡೋದು ನಿಮಗೆ, ನನಗೇನೂ ಪಾಲು ಬೇಕಾಗಿಲ್ಲವ, ಒಟ್ಟೂ ಪಾಲ ನೀವ ತಗೋರಿ. ನೀವಿಬ್ರು ಗಂಡ ಹಿತಿ ಅಷ್ಟು ಚಂದಿದ್ರೆ ಸಾಕು ನನಗೆ.
ಆ ಹಾ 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 ಬಣ್ಣದ ಮಾತಿಗೆ ಏನ್ ಕಡಿಮೆ ಇಲ್ರಿ ನೀವು. ಮಂದ್ಯಾಗ ತಮ್ಮನ್ ಹೆಂಡತಿಗೆ ಎಲ್ಲಾ ಮಾಡಿಟ್ ಹೋದತ್ ಹೇಳಿ ನನಗ್ ವಜ್ ಮಾಡಿಡವ್ರ ನೀವು.
ಆಸ್ತಿ ಎಲ್ಲ ತಮ್ಮನ್ ಹೆಂಡತಿ ಕಸ್ಕೊಂಡ್ಲ ಅಂತ ನನ್ ಮೇಲೆ ಗೂಬಿ ಕುರ್ಸ್ ಹೋಗೋರನ? ರಾಮಣ್ಣ ಏನು ತಗೊಳಿಲ್ಲ, ಎಲ್ಲ ಲಕ್ಷ್ಮಣ್ಗೆ ಬಿಟ್ಟು ಹೋದಂತ ಮಂದ್ಯಾಗ ಸಹ್ಯ ಅನ್ಸ್ಕೋಬೇಕು ಅನ್ಕೊಂಡ್ರೇನ?
ಒಬ್ಬ ಬಿಸಿಲ ಬಿಸಿಲ.
ನೀವೇನು ಕೊಡೋದ್ ಬ್ಯಾಡ ನಮಗ, ನಿಮ್ದೇನದಲ್ಲ ಅದನ್ನ ನೀವು ತಗೊಂಡ್ ಹೋರಿ.
ಏನು ಅಣ್ಣನ ಮನೆ ಬಿಟ್ಟು ಹೊರಗೆ ಹಾಕಾಕತ್ತಿ? ಏ ಹುಚ್ಚಿ ವಾಸಂತಿ, ಹುಟ್ಟಿದ ಮನಿ ಬಿಟ್ಟ ಕೊಟ್ಟ ಮನೆಗೆ ನೀನು ನಂದಾ ದೀಪವಾಗಿ ಬಂದಾಕಿ. ಆದ್ರೆ ಈಗ ಏನ್ ಮಾಡಾತಿ? ಹಾ, ಇದ ಮನೆಯಾಗ ಹುಟ್ಟಿ ಇದ ಮನೆಯಾಗ ಬೆಳೆದ ಕಷ್ಟ ಸುಖನು ಹಂಚಿಕೊಂಡ ತಾಳಿ ಬಾಳಿ ಈ ಮನೆಯ ಕೀರ್ತಿಯನ್ನ ಸುತ್ತ ಹಳ್ಳ್ಯಾಗ ಎತ್ತಿ ಹಿಡ್ದಂತ ನಮ್ಮ ಅಣ್ಣ ಶ್ರೀರಾಮಚಂದ್ರ. ಅಂತ ಅಣ್ಣನ ಇವತ್ತು ಮನಿ ಬಿಟ್ಟು ಹೊರಗೆ ಹಾಕಾಕತ್ತಿಯಲ್ಲ, ಸ್ವಲ್ಪರ ಜ್ಞಾನ ಐತಿ ನಿನಗ? ನಾ ಯಾಕೆ ಬಂದಿನಿ ಈ ಮನೆಗೆ, ಏನ್ ಮಾಡ್ಬೇಕು, ನಿನ್ನ ಜವಾಬ್ದಾರಿ ಮರೆತ ಇವತ್ತ ಬಾಯಿ ಬಂದ ಮಾತಾಡಕ್ಕಿಲ್ಲ. ನೀನು ಈ ಮನೆತನದ ಘನತೆ ಗೌರವ ಹೆಚ್ಚಿಸುವಂತ ಮಹಾಲಕ್ಷ್ಮಿ ಆಗೋದ್ ಬಿಟ್ಟ ಮನಿ ಒಡೆಯುವ ಕೆಲಸ ಮಾಡತ್ತಿ. ಹಾ, ನನಗ ಅವತ್ತ ಸಂಶಯ ಬಂದಿತ್ತು ಹೊಲದಾಗ, ಅಣ್ಣ ಅಣ್ಣನ ಮಗ ಬುತ್ತಿಲ್ಲ ಎಲ್ಲ ನಾಯಿ ತಿನ್ಸಿರತ್ತೆ ಅಂದಾಗ. ಆದ್ರೂ ಇರ್ಲಿ ನೋಡೋಣ, ಇದು ಎಲ್ಮಟ ಆಡ್ ನಡೀತೈತಿ ಅಂತ ತಾಳ್ಕೊಂಡಿ. ಅಲ್ಲ, ಇಂಥ ಅಣ್ಣನ ಇವತ್ತು ಮನಿ ಬಿಟ್ಟು ಹೊರಗೆ ಹಾಕಾಕತ್ತಿ, ನಿನ್ಗೆ ಹೆಂಗ್ರ ಮನಸ್ಸು ಬಂತ? ನಿನ್ನ ಮನ್ಯಾಗ ಅಣ್ಣ ತಮ್ಮ ಯಾರೂ ಇಲ್ಲ ನೋಡು. ಒಂದ್ ಮಾತು ಹೇಳ್ತೀನಿ ಕೇಳ, ನೀನು ಈ ಮನಿ ಯಾಡ್ ಮಾಡಾಕ ಯಾವತ್ತೂ ಮನಸ್ಸು ಮಾಡಬೇಡ. ಈ ಮನಿ ಒಂದ್ ಮಾಡೋ ಕೆಲಸ ಮಾಡ. ಹೆಣ್ಣಾದಕ್ಕಿ ಕೊಟ್ಟ ಮನಿ ಹುಟ್ಟಿದ ಮನಿ ಹೆಸರು ತರಬೇಕು ಅಂತ ಕೆಲಸ ಮಾಡ್ಬೇಕು. ಇಂತಾದ ಮಸಿ ಬಳಿಯ ಕೆಲಸ ಮಾಡಬಾರ್ದ ವಾಸಂತಿ. ನಿನ್ಗೆ ಎಟ್ಟು ಹೇಳ್ಬೇಕನ?
ನಾ ಎಟ್ ಹೇಳುದ್ರಿ ನಿಮಗ? ನಿಮ್ಗ ಅರ್ಥನೇ ಆಗೋಲ್ದಲ್ಲ. ನಾ ಎಲ್ಲಾ ಬಡ್ದಾಡುದು ನಮ್ಮಿಬ್ರು ಸುಖಕ್ಕೆ.
ಬೆಂಕಿ ಹಚ್ಚಿ ನೀನು ಸುಖಕ್ಕೆ. ನಮ್ಮ ಸುಖಕ್ಕೋಸ್ಕರ ಇನ್ನೊಬ್ರ ಸುಖನ ಬಲಿ ತಗೋಬಾರ್ದು, ಆ ದೇವರ ಮೆಚ್ಚುದಿಲ್ಲ. ಹ್ಮ್ ನಮ್ಮ ಸುಖಕ್ಕೋಸ್ಕರ ಅವ್ರ ಮನಿ ಬಿಟ್ಟು ಹೊರಗೆ ಹಾಕಾಕತ್ತಾಳ. ಏ, ಯಾವತ್ತೂ ಮನಿ ಒಡೆಯುವ ಕೆಲಸ ಮಾಡಬಾರ್ದು. ಹೆಣ್ಣಾದಾಕಿ ಮನಿ ಕೊಡ್ಸೋ ಕೆಲಸ ಮಾಡ್ಬೇಕು. ನೀ ಮಾಡಾಕತ್ತಿದೇನು ನಿನಗ ಅರಿವಿಲ್ಲ. ನಿನಗೆ ಎಷ್ಟು ಹೇಳಿದ್ರು ನಿನ್ನ ಬಿಡಂಗೇ ಇಲ್ಲ.
ಯಾಕ್ ಬಿಡ್ಬೇಕ್ರಿ, ಯಾಕ್ ಬಿಡ್ಬೇಕು? ನಂದು ಹೊಟ್ಟು ಉರಿತೈತಿ.
ಯಾಕೆ ಪಟ್ಟಿ ಉರಿತೈತಿ ನೀನ್ ಸುಳಿಕೆ?
ಯಾಕ್ ಉರಿತೈತಿ?
ಹಾ,
ಅದನ್ನೆಲ್ಲವ ನಿಮ್ಮ ಅಣ್ಣನ್ ಮಗ ಏನಂತನ್ ಗೊತ್ತನ?
ಏನಂದ?
ಮಕ್ಳಿರ್ಲಾರ್ದ ಬಂಜಿ ಅಂತ ನನಗ. ಬಂಜಿ ಅನ್ಸ್ಕೊಳ್ಳೋದು ಎಷ್ಟ್ ತ್ರಾಸತ್ತ ನಿಮಗೇನ್ ಗೊತ್ತಾ? ಒಂದ್ ಹೆಣ್ಣಾಗಿ ನನಗ್ ಗೊತ್ತದ, ನನ್ ತ್ರಾಸ ನನಗೆ ಗೊತ್ತ. ನೀವು ಅಣ್ಣ ಅಣ್ಣನ್ ಮಗನ್ ಏನ್ ಮಾಡ್ರಿ ಗೊತ್ತ? ನೀವು ತಲೆ ಮೇಲೆ ಹೊತ್ಕೊಂಡ್ ಅಡ್ಡಾಡ್ರಿ, ಮತ್ ನೆಲಕ್ ಅಡ್ಡಾಡೋದು ಮುಳ್ಚುಸ್ತಾವ್ರ ಕಾಲಿಗೆ.
ಏನ ಹುಟ್ಟಿಸ್ಕೊಂಡು ಹೇಳ್ಬೇಡ ಕರೆ.
ಹುಡ್ಸ್ಕೊಂಡ್ ಯಾಕೆ ಹೇಳ್ತಾರಿ? ಅಷ್ಟೇ ಅಲ್ಲ, ಮತ್ತೇನಂತ ಗೊತ್ತನ್ರಿ ಅವ, ನಾ ಪಾಪಿಷ್ಟ ಅಂತ, ಅದಕ್ಕೆ ನನ್ ಹೊಟ್ಯಾಗ ಮಗು ಅಲ್ಲ ಒಂದ್ ಹುಳನೂ ಹುಟ್ಟುದಿಲ್ಲ ಅಂತ ಹೇಳ್ತಾನವ.
ಸಾಗರ್ ಅಂದ
ನೋಡ್ರಪ್ಪ, ಈಗ ನನ್ನ ಸಂಬಂಧ ನೀವಿಬ್ರು ಗಂಡ ಐತಿ ಜಗಳ ಆಡೋದು ಬೇಡ. ಏನೋ ನನ್ನ ಮಗ ತಿಳಿಲಾರ್ದಕ್ಕೆ ಅಂದಾನಿಲ್ಲ, ಅವನ ಪರವಾಗಿನ ಕ್ಷಮ ಕೇಳ್ಕೊತೀನಿ, ದಯವಿಟ್ಟು ತಪ್ಪಾಗೈತಿ.
ಅಣ್ಣ, ನೀ ದೊಡ್ಡವಾಗಿ ಕ್ಷಮ ಕೇಳುದ?
ಲಕ್ಷ್ಮಣ, ಇನ್ನ ಬ್ಯಾಡಿದ್ದ ವ್ಯವಹಾರ. ಇನ್ನು ಮುಂದೆ ನಮ್ಗೆ ಇವತ್ತೊಂದು ದಿನ ಬಿಡ್ರಿ, ಈಗ ಎಸ್ತನ ಅಂದಿದ್ದ ಎಲ್ಲ ಹೊಟ್ಟೆಗೆ ಹಾಕೋರಿ. ಇನ್ನು ಮುಂದೆ ನಿಮ್ಮ ಸಂಸಾರಕ್ಕೆ ಏನೂ ತೊಂದರೆ ಆಗ್ಲಾರ್ದಂಗೆ ನಾನು ನೋಡ್ಕೋತೀನಿ. ಅದನ್ನ ಏನು ಮಾತಾಡೋದು ಬೇಡ. ಇವತ್ತೊಂದು ದಿನ ತಡ್ಕೋರಿ, ನಾಳೆಗೆ ನಿಮ್ಗೆ ಗೊತ್ತಾಗತ್ತೆ ಎಲ್ಲ ಹಕೀಕತ್.
ಅಣ್ಣ, ನೀನು ಕಣ್ಣಾಗ ನೀರ್ ಬಂದ್ರೆ ನನ್ನ ಕಣ್ಣಾಗ ರಕ್ತ ಬರ್ತೈತಿ. ಹಾ,
ಬೇಡಪ್ಪ
ಅಕ್ಕಿಗರಿ ಏನ್ ಅನ್ನೋದು? ಅಕ್ಕಿಗೂ ರಗಡ್ ಹೇಳ್ತೀನಲ್ಲ, ನೀನ್ ನೋಡಿ ಇಲ್ಲ.
ಲಕ್ಷ್ಮಣ, ನನ್ನ ಸಂಬಂಧ ನಿನ್ನ ಸಂಸಾರ ಹಾಳಾಗೋದು ಬೇಡ. ಅದು ಇವತ್ತೊಂದಿನ ತಡ್ಕೋ, ನಾಳೆ ನಿನ್ಗೆ ಗೊತ್ತಾಗತ್ತೆ.
ಏನಣ್ಣ ನೀ ಅನ್ನೋ ಮಾತು ನನಗ ಅರ್ಥನ ಆಗವಲ್ದು.
ಇವತ್ತೊಂದಿನ ತಡ್ಕೊ ನೀನು, ನಾಳೆ ಏನು ಅಂದ್ರೂ ಅದು ಹಕೀಕತ್ ಎಲ್ಲ ಗೊತ್ತಾಕತಿ. ದಯವಿಟ್ಟು ಇನ್ನು ಇಷ್ಟು ದಿನ ಅಂದಿದ್ದೆಲ್ಲ ಹೊಟ್ಟೆಗೆ ಹಾಕೋರಿ, ಅವೆಲ್ಲ ವಿಷಯ ಬಿಟ್ಟು ಬಿಟ್ಟು ಸಾಕು.
ಆಯ್ತು, ನಾಳೆಗ್ ನೋಡೋಣ ಅದೇನ್ ಹಾಕದ್ ಹಾಕದ್.
ಅಣ್ಣ, ಭಾರಿ ಕಲ ವಾಸನೆ ಸ್ವಭಾವ ನೋಡಿ. ಹಾ, ಆಯ್ತು, ಒಂದ್ ತಾಸು ಹಂಗ ಒಂದ್ ತಾಸು ಹಿಂಗ. ದಯವಿಟ್ಟು ಕೈ ಮುಗಿತೀನಿ, ಆಕೆ ಅನ್ ಮಾತು ಮನ್ಸಿಗೆ ಹಚ್ಕೋಬೇಡ, ಹಚ್ಕೋಬೇಡ. ನನಗೂ ಎಲ್ಲ ಅರ್ಥ ಆಕತಿ, ಯಾಕಂದ್ರೆ ನಾನು ನಿನ್ನ ತಮ್ಮ ಅದೇನಿ. ಯಾಕಾಡಿ ಏನು ಮಾಡ್ಬೇಕು ನನಗೆ ಒಂದು ಗೊತ್ತಾಗವಲ್ದು, ಒಂದು ಅನ್ನೋಕ ಯಾಡಾಕತಿ. ದಯವಿಟ್ಟು ಅದನ್ನ ಮರ್ತು ಬಿಡ. ನಾನು ನಾನು ಮಾರಿ ನೋಡಿ ಮರಿ. ಹಾ ಆಯ್ತು, ನಾನು ಊಟ ಮಾಡಿಲ್ಲ, ನೀನು ಊಟ ಮಾಡಿಲ್ಲ. ಆಕೆ ಹಂಗ ಒಂದು ಸಿಟ್ನ್ಯಾಗ ನಾ ಊಟಕ್ಕೆ ಕೊಡ್ತೇನೆ, ಊಟ ಮಾಡು.
ಎಲ್ಲಿ ಊಟಪ್ಪ ಬೇಡ, ಈಗ ಹೊಟ್ಟೆ ತುಂಬಿದಂಗೆ ಆಗೈತಿ.
ಅಣ್ಣ, ವಾಸಂತಿ ಪರವಾಗಿ ನಾನು ನಿನ್ನ ಕ್ಷಮೆ ಕೇಳ್ತೀನಿ, ದಯವಿಟ್ಟು ತಪ್ಪು ತಿಳ್ಕೊಬೇಡಣ್ಣ. ನಿನಗ ಒಂದು ಕಣ್ಣ ನೀರು ಬಂದ್ರೆ ನಿನಗ ನನಗೆ ಎರಡು ಕಣ್ಣ ನೀರು ಬರ್ತಾವ. ನೀನು ಭಾಳ ಹಚ್ಕೊಂಡಿನಿ. ನೀನ ಈ ಥರ ಮುಖ ಸಪ್ಪ ಮಾಡಿ ಊಟ ವಲ್ಲೆ ಅಂದ್ರೆ ನಾನು ನಿನಕ್ಕಿಂತ ಸಣ್ಣವ, ನಾ ಎಷ್ಟು ಚಿಂತೆ ಮಾಡ್ಬೇಕು. ನಾ ಆಕೆ ಯಾವತ್ತು ಹೌದ ನೀನ ಮಾಡಿದ್ದ ಆಕಿ ಚಲೋ ತೈನಿ, ಆಕಿನ ಬೇದಿನಿ, ಆದರೂ ಆಕಿ ಸ್ವಲ್ಪ ಹಠ ಮಾರಿದಾಳ, ತನ್ನ ಹಠ ಆಕಿ ಬಿಡುವುದೇ ಇಲ್ಲ. ನಾ ಹೆಂಗೆ ಮಾಡ್ಲಿ ಹೇಳಣ್ಣ? ನನ್ನ ಜಾಗದಾಗ ನೀನೇ ಇದ್ರ ಏನ್ ಮಾಡ್ತಿದ್ದಿ? ಅದಕ್ಕೆ ಅದನ್ನೆಲ್ಲ ಮನ್ಸಿಗೆ ಹಚ್ಕೋಬೇಡ. ನಂದು ಊಟ ಇಲ್ಲ, ಅದಕ್ಕೆ ರೊಟ್ಟಿ ತೊಗೊಂಬರ್ತಾನೆ ನಾನ. ಹ್ಮ್, ಊಟ ಮಾಡು
ಎಲ್ಲಿ ಊಟಪ್ಪ ಬೇಡ, ಈಗ ಹೊಟ್ಟೆ ತುಂಬಿದಂಗೆ ಆಗೈತಿ. ಬೇಡಪ್ಪ, ನೀನೇ ಒಬ್ಬನೇ ಹೋಗಿ ಊಟ ಮಾಡಿ ಹೋಗು.
ಅಣ್ಣ. ನೀ ಊಟ ಮಾಡ್ಲಿಕ್ಕಂದ್ರ ನಾನು ನಾನೇ ಆಗಿತ್ತು ನೋಡು.
ಏಯ್ ತಮ್ಮ, ಒಳತ್ತನ್ ತೊಗೊಂಬ ನೋಡು ಏನಿದ್ದದಾತು. ಆನೆ ಸೂರಿ ಭಾಳ ಹಾಕಾಕತ್ತಿ, ತೊಗೊಂಬ ಹೋಗು.
ಅದು ಏನೇ ಇರ್ಲಿ ಒಟ್ಟು ನೀವು ಊಟ ಮಾಡು, ನಾ ಇವತ್ತು ಕೈಯಾರೆ ಕೊಡ್ತೇನೆ.
ಹ್ಞೂ ತೊಗೊಂಬ ತೊಗೊಂಬ ಹ್ಞೂ ತೊಗೊಂಬ ಊಟ ಮಾಡ್ ಬಾ.
ಆಕಿನೂ ಎಷ್ಟು ಬೇಕು ಅಟ್ಟ ರೊಟ್ಟಿ ಮಾಡ್ತಾಳೆ, ಒಂದೆರಡು ಹೆಚ್ಚಿಗೆ ಮಾಡಂಗಿಲ್ಲ. ಎಷ್ಟು ಮಾಡ್ಯಾಳೋ ರೊಟ್ಟಿ ಯಾರಿಗೊತ್ತು. ಬೋ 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 ಎರಡ ರೊಟ್ಟಿ ಇಟ್ಟ. ಅದು ಬಹುಶಃ ನನ್ನ ಸಂಬಂಧ ಇಟ್ಟಾಳಕ್ಕೆ ಎರಡು ರೊಟ್ಟಿ. ಇದೇ ಎರಡು ರೊಟ್ಟಿ ಅನ್ನಕ್ಕೆ ಕೊಟ್ಟು ಬಿಡ್ತೀನಿ, ಅನ್ನಾರ ಊಟ ಮಾಡಿ. ಪಲ್ಯರ ಐತಿಲ್ಲ ಯಾರಿಗೊತ್ತು. ಏನಿದು ಪಲ್ಯ ಮಾಡ್ಯಾಳ ಮುಗುನಿಕಾಳು.
ಹೊರಗೆ
ಕಟಾಕಟಿ ಅಟ್ಟ ಮಾಡೋದು ರೊಟ್ಟಿ. ಅಲ್ಲ, ಊಟ ಮಾಡಂದ್ರ ಅಂಜ್ಕೋಚ ಅನ್ಕೋತ ಒಂದು ರೊಟ್ಟಿ ಎರಡು ರೊಟ್ಟಿ ತಿಂತಪ್ಪ ಊಟ. ಇದು ಮುಕುನಿಕಾಳು ಪಲ್ಯ ಐತಿ, ರೊಟ್ಟಿ ಅದ, ಬಿಸಿ ರೊಟ್ಟಿ ಇಲ್ಲ.
ಏನೋ
ಅವನ ಸ್ವಲ್ಪ ಮುರಿದ ನೀರ್ ಹಾಕಿ ತೋಸಿ ಖಾರ ಎಣ್ಣೆ ಕೊಡ್ಲೇನ?
ಏನ್ ಬೇಡ, ನಡಿತೈತಿ. ನೀನು ಊಟಕ್ಕೆ ಕುಂದ್ರಲ್ಲ ಮತ್ತ.
ನನಗೆ ತಿನ್ನಾಕ ಎಲ್ಲಿ ರೊಟ್ಟಿ ಅದಾವಣ, ನನ್ನ ಸಂಬಂಧ ಇಡ್ಡಿ ಎರಡು ರೊಟ್ಟಿ ನೀನು ಕೊಟ್ಟಿ.